ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಪನ್ನೀರ್ ಫ್ರೈಡ್ ರೈಸ್ನ ಮಾಡಿದ್ದೆ. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಸೀಸನಲ್ಲಿ ಸಿಗುವಂಥ ನೇರಳೆ ಹಣ್ಣು, ಈ ಟೈಮಲ್ಲಂತೂ ನೇರಳೆ ಹಣ್ಣು ಚೆನ್ನಾಗಿ ಸಿಗ್ತಿರುತ್ತೆ. ಸೊ ಆ ನೇರಳೆ ಹಣ್ಣು ತಿನ್ನೋದ್ರಿಂದ ಏನೇನೆಲ್ಲ ಯೂಸ್ ಇದೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಕೆಲವೊಂದು ಸೀಡ್ಸ್ನೆಲ್ಲ ಹಾಕಿದ್ದೆ ಚಿಕ್ಕ ಚಿಕ್ಕ ಪಾಟ್ಗಳಿಗೆ. ಸೊ ಅದೆಲ್ಲ ಚಿಕ್ಕದಾಗಿ ಗಿಡಗಳು ಬಂದಿದೆ. ಸೊ ಅದೆಲ್ಲ ಹೇಗೆ ಬಂದಿದೆ, ಅದನ್ನೆಲ್ಲ ಯಾವ ರೀತಿ ಸಪ್ರೇಟ್ ಮಾಡಿ ಹಾಕೋದು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಮಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಇವತ್ತು ಮಾರ್ನಿಂಗ್ ಟಿಫನ್ನಿಗೆ ಫ್ರೈಡ್ ರೈಸ್ ಮಾಡೋಣ ಅಂದ್ಕೊಂಡೆ. ಪನ್ನೀರು ಇತ್ತು, ಸೊ ಪನ್ನೀರನ್ನು ಹಾಕಿ ಮಾಡೋಣ ಅಂದ್ಕೊಂಡೆ. ಚಳಿಗಂತೂ ಬೇಗ ಏಳಬೇಕು ಅಂದರೆ ಆಗಲ್ಲ. ಸೊ ಎದ್ದೇಳೋದೇ ಲೇಟ್ ಆಗ್ತಿದೆ ಡೈಲಿ. ಸೊ ಮೊದಲಿಗೆ ನಾನಿಲ್ಲಿ ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ ಇತ್ತು, ಮತ್ತು ಸ್ವಲ್ಪ ಬೀನ್ಸು, ಹಾಗೆ ಕ್ಯಾರೆಟು ಇಷ್ಟನ್ನು ಕಟ್ ಮಾಡ್ಕೋತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ಸೊ ಚಿಕ್ಕದಾಗಿ ಸ್ಲೈಸಿಯಾಗಿ ಕಟ್ ಮಾಡಿಕೊಂಡ್ರೆ ತರಕಾರಿ ಎಲ್ಲ ಬೇಗನೆ ಬೇಯುತ್ತೆ. ಸೊ ಹಾಗಾಗಿ ಈರುಳ್ಳಿನೂ ಅಷ್ಟೇ ತುಂಬಾ ಸ್ಲೈಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಫ್ರೈಡ್ ರೈಸ್ ಅಂತೂ ತರಕಾರಿ ಎಲ್ಲ ಇರುತ್ತಲ್ವ, ಸೊ ಪಲಾವು ಈ ಥರದ್ದೇ ಮಾಡಿ ಬೇಜಾರು ಅನ್ನಿಸ್ದಾಗ ಈ ರೀತಿ ಫ್ರೈಡ್ ರೈಸ್ ಎಲ್ಲ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು ಹಾಗೂ ಟೇಸ್ಟು ತುಂಬಾ ಡಿಫ್ರೆಂಟಾಗಿರುತ್ತೆ. ಸೊ ಎಲ್ಲರೂ ಟ್ರೈ ಮಾಡ್ಬೋದು. ಅದು ಪನ್ನೀರಿತ್ತು ಸ್ವಲ್ಪ, ಸೊ ಪನ್ನೀರನ್ನ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂದ್ಬಿಟ್ಟು ಪನ್ನೀರನ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಇಬ್ರಿಗೆ ಆಗೋವಷ್ಟು ಗೊಜ್ಜನ್ನು ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ 4 ಜನಕ್ಕೆ ಆಗೋವಷ್ಟು ಗೊಜ್ಜು ರೆಡಿ ಆಯಿತು. ತರಕಾರಿ ಎಲ್ಲ ಹಾಕ್ತೀವಲ್ವ, ಸೊ ಹೇಗೆ ಮಾಡಿದ್ರೂ ಜಾಸ್ತಿ ಆಗೇ ಆಗುತ್ತೆ. ತರಕಾರಿನೂ ಅಷ್ಟೇ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೇಗನೆ ತರಕಾರಿನೂ ಬೇಯ್ಕೊಳ್ಳುತ್ತೆ. ಇದ್ರ ಜೊತೆಗೆ ಕ್ಯಾಬೇಜು, ಕಾಲಿಫ್ಲವರು ಯಾವುದಿದ್ರೂ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೇಲಿ ಎಷ್ಟು ತರಕಾರಿ ಇದೆ ಅಷ್ಟನ್ನು ಅಷ್ಟೇ ಮಾಡ್ಕೋತಾ ಇದ್ದೀನಿ. ಆನಂತರ ತರಕಾರಿನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಶುಂಠಿನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಹಾಗೆಯೇ ಒಂದು 7-8 ಎಷ್ಟಷ್ಟು ಬೆಳ್ಳುಳ್ಳಿನ ಮೇಲ್ಗಡೆ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಪನ್ನೀರ್ನೂ ಅಷ್ಟೇ ತುಂಬ ಏನು ಜಾಸ್ತಿ ಹಾಕೋಕ್ಕೆ ಹೋಗಲಿಲ್ಲ ಪನ್ನೀರನ್ನ. ಸೊ ಒನ್ ಟೈಮಿಗೆ ತಿಂಡಿಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿ ಅದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕ್ಯೂಬ್ಸಾಗಿ ಕಟ್ ಮಾಡಿ ಹಾಕ್ಕೊಂಡೆ. ತರಕಾರಿನಲ್ಲಿ ಪಲ್ಯ ಈ ಥರದ್ದೆಲ್ಲ ಮಾಡಿಕೊಂಡು ಮಕ್ಕಳೆಲ್ಲ ತಿನ್ನಲ್ಲ ಅಂತ ಇದು ಮಾಡೋದಕ್ಕಿಂತ ಈ ರೀತಿ ಮಾಡಿಕೊಟ್ರೆ ಫ್ರೈಡ್ ರೈಸ್ ಎಲ್ಲ ತರಕಾರಿನೂ ತಿಂದಂಗೂ ಅನಿಸುತ್ತೆ, ಒನ್ ಟೈಮ್ ಟಿಫನಿಗೂ ಆಗುತ್ತೆ. ಪನ್ನೀರು ಹಾಕ್ತಿರೋದ್ರಿಂದ ಟೇಸ್ಟ್ ಅಂತೂ ಇನ್ನೂ ತುಂಬಾ ಚೆನ್ನಾಗಿತ್ತು. ತರಕಾರಿ ಎಲ್ಲ ಕಟ್ ಮಾಡಿದ ಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಮೊದಲಿಗೆ ಪನ್ನೀರನ್ನ ಫ್ರೈ ಮಾಡ್ಕೋತೀನಿ. ಪನ್ನೀರ್ ಡೈರೆಕ್ಟ್ ಹಾಕೋದ್ಕಿಂತ ಈ ರೀತಿ ಫ್ರೈ ಮಾಡಿ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಹಸಿ ಹಸಿ ಅನಿಸಲ್ಲ. ಸೊ ಹಾಗಾಗಿ ಪಲಾವ್ಗೆಲ್ಲ ಆದರೆ ಡೈರೆಕ್ಟ್ ಹಾಕ್ಬೋದು, ಬಟ್ ಇದು ಫ್ರೈಡ್ ರೈಸ್ ಆಗಿರೋದ್ರಿಂದ ಡೈರೆಕ್ಟು ತಿನ್ನೋದಕ್ಕಾಗಲ್ಲ ಅಂತಂದ್ಬಿಟ್ಟು ಸೊ ಫಸ್ಟು ಒಂದು 5-10 ನಿಮಿಷ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಕಲರ್ ಚೇಂಜ್ ಆಗೋವಷ್ಟು ಅಷ್ಟೇ. ಚಿಕ್ಕಮಂಗ್ಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ, ತುಂಬಾ ಕೋಲ್ಡ್ ಅನಿಸುತ್ತೆ. ಸೊ ಬೆಳಗ್ಗೆ ಟೈಮ್ ಏನು ತಿಂಡಿ ಮಾಡೋದು ಅನ್ನಿಸ್ತಿರುತ್ತೆ, ಎದ್ದೇಳೋದು ಬೇರೆ ಬೇರೆ ಲೇಟ್ ಆಗ್ತಿದೆ. ಸೊ ಈ ಥರ ರೈಸ್ ಐಟಮ್ಸ್ ಏನಾದರೂ ಮಾಡಿಕೊಂಡ್ರೆ ಬೇಗನೂ ಆಗುತ್ತೆ ಟಿಫನು, ಮತ್ತು ಚಳಿಗೆ ಮಸಾಲ ಐಟಮ್ಸ್ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೆಲ್ಲ ಪರ್ಫೆಕ್ಟ್ ಟಿಫನ್ ಅಂತಲೇ ಹೇಳ್ಬಹುದು ಫ್ರೈಡ್ ರೈಸು. ಅದು ಪನ್ನೀರ್ ಹಾಕಿರೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಈಗ ಪನ್ನೀರೆಲ್ಲ ಫ್ರೈ ಆದಮೇಲೆ ಮತ್ತೆ ಅದೇ ಬಾಣಲಿಗೆ ತರಕಾರಿನೆಲ್ಲ ಹಾಕಿ ಬಾಡಿಸ್ಕೊತಿದ್ದೀನಿ. ಮೊದಲಿಗೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆನೂ ಕಾದಿತ್ತಲ್ವ, ಸೊ ಬೇಗನೆ ಫ್ರೈ ಆಯಿತು. ಆನಂತರ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಗೊಜ್ಜು ರೆಡಿ ಮಾಡೋದ್ರೊಳಗೆ ರೈಸ್ನ ಮಾಡೋಕೆ ಇಟ್ಕೊಂಡಿದ್ದೆ. ಸೊ ಅಷ್ಟರಲ್ಲಿ ರೈಸೂ ಆಗಿತ್ತು. ರೈಸ್ ಆಗಿ ಸ್ವಲ್ಪ ತಣ್ಣಗಾದರೆ ಬೇಗನೆ ಕಲಸಿ ಕೊಡ್ಬೋದು ಅಂತ ಅಂದ್ಬಿಟ್ಟು. ಸೊ ಈರುಳ್ಳಿನ ತುಂಬ ಫ್ರೈ ಮಾಡೋದು ಬೇಡ, ಯಾಕೆಂದರೆ ತರಕಾರಿನೂ ಇದರಲ್ಲೇ ಬೇಯಬೇಕು. ಹಾಗಾಗಿ ಒಂದೆರಡು ಮೂರು ನಿಮಿಷ ಜಸ್ಟು ಆಯಿಲ್ ಒಳಗೆ ಮಿಕ್ಸ್ ಮಾಡಿದ್ರೆ ಸಾಕು. ಆನಂತರ ತರಕಾರಿನೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿದ್ರೆ ಅದೆಲ್ಲ ನೀರು ಬಿಟ್ಕೊಂಡು ಬೇಗನೆ ಬೇಯ್ಕೊಳ್ಳುತ್ತೆ. ಸೊ ಉಪ್ಪೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಮುಚ್ಚಳನ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು, ತರಕಾರಿ ಎಲ್ಲನೂ ಬೇಗನೆ ಬೇಯ್ಕೊಳ್ಳುತ್ತೆ. ತುಂಬ ಟೈಮ್ ಏನು ಅನಿಸಲ್ಲ. ಮಾಮೂಲಿ ಚಿತ್ರಾನ್ನ ಗೊಜ್ಜು ಈ ಥರದ್ದು ಮಾಡೋದಕ್ಕಿಂತ ಈ ರೀತಿ ಮಾಡಿದ್ರೆ ತರಕಾರಿನೂ ಮನೇಲಿದ್ದಾಗ ತರಕಾರಿನೂ ಖಾಲಿ ಆಗುತ್ತೆ. ಪಲ್ಯ ಈ ಥರದ್ದೆಲ್ಲ ಮಾಡ್ಕೊಂಡು ತಿನ್ನೋದಕ್ಕಿಂತ ಇದೇ ಬೆಟರ್ ಅನಿಸುತ್ತೆ. ಒಂದೆರಡು ಸಾರಿ ಮುಚ್ಚಳ ತೆಗೆದ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಸೊ ನೀಟಾಗಿ ತರಕಾರಿನೂ ಎಲ್ಲನೂ ಬೇಯ್ಕೊಂಡಿತ್ತು. ಸೊ ತರಕಾರಿ ಎಲ್ಲ ಬೆಂದಿದೆಯಾ ಅಂತ ಅಂದ್ಬಿಟ್ಟು ಇನ್ನೊಂದು ಸಲ ಚೆಕ್ ಮಾಡಿ ಇದಕ್ಕೆ ಮಸಾಲಗಳನ್ನ ಹಾಕ್ತಾಯಿದ್ದೀನಿ. ಮೊದಲಿಗೆ ಒಂದು ಸ್ಪೂನಷ್ಟು ಅರಿಶಿಣನ ಹಾಕ್ಕೊಂಡು ಆನಂತರ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿ, ಒಂದು 3/4 ಸ್ಪೂನಷ್ಟು ಖಾರ ಪುಡಿನ ಹಾಕ್ಕೊಂಡೆ. ಹಾಗೆಯೇ ಒಂದು ಸ್ಪೂನಷ್ಟು ಗರಂ ಮಸಾಲ ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಆ ಖಾರ ಎಲ್ಲದೂ ನೀಟಾಗಿ ತರಕಾರಿಗೆಲ್ಲ ಅಂಟ್ಕೊಳ್ಳೋ ಥರ. ಆನಂತರ ಒಂದು ಸ್ಪೂನಷ್ಟು ಟೊಮೊಟೊ ಸಾಸು, ಹಾಗೆಯೇ ಮತ್ತೆ ಇನ್ನೊಂದು ಸ್ಪೂನಷ್ಟು ಸೋಯಾ ಸಾಸು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನಮಗೆ ಎಷ್ಟು ಗೊಜ್ಜು ಬೇಕೋ ಅಷ್ಟಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಗೊಜ್ಜು ಮಾಡುವಾಗ ಇನ್ನೂ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬಹುದು, ಬಟ್ ನಾನಿಲ್ಲಿ ಇಬ್ಬರಿಗಾಗೋಷ್ಟು ಅಷ್ಟೇ ಗೊಜ್ಜನ್ನ ಮಾಡ್ಕೋತಿರೋದ್ರಿಂದ ಒಂದೊಂದು ಸ್ಪೂನ್ ಅಷ್ಟೇ ಹಾಕಿದ್ದೀನಿ. ಆನಂತರ ಫ್ರೈ ಮಾಡಿಟ್ಟಿದ್ದಂಥ ಪನ್ನೀರನ್ನು ಸೇರಿಸಿ ಮಿಕ್ಸ್ ಮಾಡಿ ನೀಟಾಗಿ ಒಂದು 5 ನಿಮಿಷ ಎಲ್ಲದ್ರ ಜೊತೆಯೂ ಬೇಯ್ಕೊಳ್ಳೋದಕ್ಕೆ ಬಿಡಬೇಕು. ಸೊ ಅಷ್ಟರಲ್ಲಿ ರೈಸನ್ನು ರೆಡಿಯಾಗಿತ್ತು.
ಸೊ ರೈಸ್ ಜೊತೆಗೆ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಪನ್ನೀರು ಫ್ರೈಡ್ ರೈಸ್ ರೆಡಿ ಆಯಿತು. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡ್ಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ನಮ್ಮ ಮನೇಲಂತೂ ಎಲ್ರಿಗೂ ತುಂಬಾ ಇಷ್ಟ ಆಯಿತು ಈ ಟಿಫನ್ನು. ಸೊ ನೇರಳೆ ಹಣ್ಣನ್ನು ತಂದಿದ್ದೆ ಸೊ ತಿನ್ನೋದಕ್ಕೆ ಅಂದ್ಬಿಟ್ಟು. ಇವಾಗಂತೂ ನೇರಳೆ ಹಣ್ಣಿನ ಸೀಸನ್ನು, ಸೊ ಎಲ್ಲ ಕಡೆ ನೇರಳೆ ಹಣ್ಣು ಸಿಗುತ್ತೆ. ಸೊ ಅದನ್ನು ನೀಟಾಗಿ ತೊಳ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿನ ಹಾಕ್ಕೊಂಡು ತಿಂದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೇರಳೆ ಹಣ್ಣು ಎಷ್ಟು ಯೂಸ್ ಅಂತಂದರೆ, ಹೊಟ್ಟೆಲಿ ಕಲ್ಲೇನಾದರೂ ಇದ್ದರೆ ಮತ್ತು ಕೂದಲೇನಾದ್ರು ಹೋಗಿರುತ್ತಲ್ವ, ಸೊ ಅದನ್ನೆಲ್ಲದನ್ನು ಕರಗಿಸುತ್ತೆ. ಹಾಗೆಯೇ ಕ್ಯಾನ್ಸರ್ ಆಗುವಂಥ ಇದ್ದಿದ್ದರೆ ಆ ರೋಗಾಣುಗಳನ್ನೆಲ್ಲ ಅಂತ ಕೊಲ್ಲುವಂಥ ಆ್ಯಂಟಿ ಆಕ್ಸಿಜನ್ ಶಕ್ತಿ ಈ ನೇರಳೆ ಹಣ್ಣಿಗಿದೆ. ಸೊ ಸೀಸನಲ್ಲಿ ಸಿಗುವಂಥ ಎಲ್ಲ ಹಣ್ಣನ್ನು ತಿನ್ನಿ, ಅದರಲ್ಲೂ ನೇರಳೆ ಹಣ್ಣಂತೂ ನೆಗ್ಲೆಕ್ಟೇ ಮಾಡಬೇಡಿ. ಸೊ ಲೇಡೀಸಿಗಂತೂ ತುಂಬಾ ಒಳ್ಳೆಯದು, ಸ್ಕಿನ್ಗೆ, ಹೇರ್ಗೆ ಎಲ್ಲ. ಸೊ ಖಂಡಿತವಾಗಿ ಮಿಸ್ ಮಾಡ್ಕೋಬೇಡಿ, ಸಿಕ್ಕಿದಾಗಂತೂ ನೇರಳೆ ಹಣ್ಣನ್ನ ತಿನ್ನಿ ಅಂತ ಹೇಳ್ತಾ. ಹೋದ ವೀಡಿಯೋದಲ್ಲಿ ಕೆಲವೊಂದು ಸೀಡ್ಸ್ನ ತಂದ್ಬಿಟ್ಟು ಹಾಕಿದ್ದೆ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ. ಬಟ್ 3 ಪಾಟಿಗೆ ಹಾಕಿರೋದೆಲ್ಲ ಗಿಡಗಳು ಬಂದಿದೆ. ಹೆಚ್ಚು ಕಡಿಮೆ ಒಂದು 10 ಡೇಸ್ ಆಯಿತು ಅನಿಸುತ್ತೆ ಹಾಕ್ಬಿಟ್ಟು. ಸೊ ಇವಾಗ ಚಿಕ್ಕದಾಗಿ ಮೊಳಕೆ ಒಡೆದಿದ್ದಾವೆ ಗಿಡಗಳು. ಬಟ್ ಒಂದು ಬಕೆಟ್ ಅಂತದಕ್ಕೆ ಹಾಕಿದ್ದೆ, ಬಟ್ ಅದರಲ್ಲಿ ಯಾವುದೂ ಬಂದಿಲ್ಲ. ಬಟ್ ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಮೇಲ್ಗಡೆ ಜಾಸ್ತಿ ಮಣ್ಣು ಹಾಕಿದ್ದೀನಿ ಅಂತ ಅನಿಸುತ್ತೆ. ಬಟ್ ಬಿಸಿಲಾರ ಇದ್ದರೆ ಮಣ್ಣು ಒಣಗಿದ್ರೆ ಸ್ವಲ್ಪ ಚೆಕ್ಕಾದರೂ ಮಾಡ್ಬೋದಿತ್ತು ಮೇಲ್ಗಡೆ ಏನಾದರೂ ಇದು ಮಾಡಿ. ಬಟ್ ಬಿಸಿಲು ಇಲ್ಲಲ್ವಾ, ಸೊ ಒದ್ದೆ ಹಾಗೆ ಇದೆ ಬಕೆಟಲ್ಲಿ. ಸೊ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡೋಣ ಏನು ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.